ಶ್ರೀ ಲಕ್ಷ್ಮಿ ಮತ್ತು ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವದಲ್ಲಿ Chikkaballapur ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದಿಂದ ನೂರಾರು ಮಹಿಳೆಯರು ಭಾಗವಹಿಸಿದ್ರು. ರಾಯಲ್ಪಾಡು ಶ್ರೀ ವೆಲ್ಲಾಲ ಸತ್ಯನಾರಾಯಣ ಶಾಸ್ತ್ರಿಗಳು ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿ, ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿದ ಎಲ್ಲರ ಜೀವನದಲ್ಲಿಯೂ ಹುಣ್ಣಿಮೆ ಚಂದ್ರನಂತೆ ಬೆಳಕು ಸಿಗಲಿ ಎಂದು ಹಾರೈಸಿದರು. ಇಂದು ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಲಕ್ಷ್ಮೀ ಸಹಸ್ರನಾಮ ಪಠನೆ ಆಯೋಜಿಸಲಾಗಿತ್ತು. ಇಲ್ಲಿ ಸಹಸ್ರನಾಮಾರ್ಚನೆಗೆ ಕೋರುವ ಭಕ್ತರಿಗೆ ಸಾಂಕೇತಿಕವಾಗಿ ನೂರು ರು ಪ್ರವೇಶ ದರ ನಿಗದಿಪಡಿಸಲಾಗಿತ್ತು. ಇದಕ್ಕೆ ಪ್ರತಿಯಾಗಿ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಪೂಜಾ ವಸ್ತುಗಳನ್ನು ಸಂಸ್ಥೆಯಿಂದ ಮಹಿಳೆಯರಿಗೆ ವಿತರಿಸಲಾಯಿತು. ಈ ಹಣವನ್ನ ಕೇವಲ ಗೌರವಪೂರ್ವಕವಾಗಿ ಮಾತ್ರ ಸ್ವೀಕರಿಸಲಾಗಿದೆ ಎಂದು ಆಯೋಜಕರು ತಿಳಿಸಿದರು. ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ, ಶ್ರೀ ಲಕ್ಷ್ಮೀ ಸಹಸ್ರನಾಮ, ಕುಂಕುಮಾರ್ಚನೆ ಹಾಗೂ ಶ್ರೀ ಲಕ್ಷ್ಮೀ ನಾರಾಯಣ ಹೃದಯ ಹೋಮ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಗಾಯತ್ರಿ ಸೇವಾ ಸಂಸ್ಥೆಯ ಅಧ್ಯಕ್ಷ ಎಸ್ ಎನ್ ರಮೇಶ್ ಶಾಸ್ತ್ರಿ ಸೇರಿದಂತೆ ಹಲವು ಋತ್ವಿಕರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವೇದ ಮಂತ್ರಗಳೊಂದಿಗೆ ಕಲ್ಯಾಣೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿದರು.
ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಭಗವಂತ ಮಾನವ ಜನ್ಮ ಬಹು ದುರ್ಲಭ. ನಮಗೆ ಈ ಜನ್ಮವನ್ನು ಕೊಟ್ಟಿದ್ದಾನೆ. ಮನುಷ್ಯನಿಗೊಬ್ಬನಿಗೆ ಎಲ್ಲ ಅನುಕೂಲಗಳು ಕೊಟ್ಟಿರ್ತಕ್ಕಂಥದ್ದು. ಕಣ್ಣು, ಕಿವಿ, ಒಳ್ಳೆಯ ವಿದ್ಯೆ, ವಿವೇಚನೆ ಎಲ್ಲವನ್ನು ಕೊಟ್ಟಿದ್ದಾನೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಮಾಡಬಹುದು, ಯಾವುದು ಮಾಡಬಾರ್ದು ಅಂತ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೆ. ಇಂತಹ ಎಲ್ಲ ಪಂಚೇಂದ್ರಿಯಗಳನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾ ಇರ್ತಕ್ಕಂಥ ಭಗವಂತನಿಗೆ ಒಂದು ದಿನ ಅವನಿಗೋಸ್ಕರ ನಾವು ಮುಡುಪಾಗಿಟ್ಟು ಅವನ ಪ್ರಾರ್ಥನೆಯನ್ನು ಮಾಡೋದರಲ್ಲಿ ನಮ್ಮ ಜನ್ಮ ಸಾರ್ಥಕವಾಗತ್ತೆ. ಇಂತಹ ಒಂದು ಸದವಕಾಶ ಎಲ್ಲರೂ ಕೂತ್ಕೊಂಡು ಅರ್ಚನೆ ಮಾಡಬೇಕು ಅಂತಂದರೆ ಅವಕಾಶಗಳಾಗೋದಿಲ್ಲ, ಏನೇನೋ ತಾಪತ್ರಯಗಳು. ಅಂಥದ್ರಲ್ಲಿ ಇವತ್ತು ನಮಗೆ ತಮ್ಮ ಸ್ವಹಸ್ತದಿಂದ ಅರ್ಚನೆಯನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಗಾಯತ್ರಿ ಮಹಿಳಾ ಮಂಡಳಿ ಮತ್ತು ಗಾಯತ್ರಿ ಸೇವಾ ಸಮಿತಿಯಿಂದ ನಮ್ಮ ರಮೇಶ್ ಶಾಸ್ತ್ರಿಗಳ ಒಂದು ಮುಂದಾಳತ್ವದಲ್ಲಿ ಇದು ನಡೀತಾ ಇದೆ. ಇದೆಲ್ಲ ನಮ್ಮ ನಮ್ಮೆಲ್ಲರ ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥ ಸದವಕಾಶ, ನಮ್ಮ ಯೋಗ.
ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಷ್ಟೋ ಜನರು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಆ ಜಗನ್ಮಾತೆಯ ಅನುಗ್ರಹ ಸಿಗಲಿ ಅಂತ ಹೇಳಿಬಿಟ್ಟು ಮೊದಲನೇದಾಗಿ ಆ ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಏನು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ವಿವರ ಕೊಟ್ಟಿದ್ದೀನಿ ನಾನು. ಇವತ್ತು ನಾವು ಮಾಡಿರ್ತಕ್ಕಂಥದ್ದು ಲಕ್ಷ್ಮೀನಾರಾಯಣರ ಕಲ್ಯಾಣೋತ್ಸವ. ನಾವು ಆಗಿರ್ತಕ್ಕಂಥ ಕಲ್ಯಾಣೋತ್ಸವ ಯಾವಾಗಲೂ ಆಗೋಗಿದೆ ಅವರಿಗೆ, ಅದನ್ನು ಇವತ್ತು ನಾವು ನೆನೆಸ್ಕೊಳ್ತಾ ಇದ್ದೀವಿ. ಏನು ಅಂತಂದರೆ, ಯಾವತ್ತೋ ಒಂದಿನ ನಮಗೆ ತುಂಬ ಒಳ್ಳೇದಾಗಿರೋ ದಿನ ನಾವು ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಪಡ್ತೀವಿ. ಅಂಥದ್ದನ್ನು ನಾವು ಪದೇ ಪದೇ ನೆನೆಸ್ಕೊಳ್ತಾ ಇದ್ರೆ ನಮಗೊಂದು ಉತ್ಸಾಹ. ಕಲ್ಯಾಣ ಅಂದರೆ ಒಳ್ಳೆಯದು, ಇದು ಲೋಕ ಕಲ್ಯಾಣ, ಎಲ್ಲರಿಗೂ ಕಲ್ಯಾಣ, ಎಲ್ಲರಿಗೂ ಒಳ್ಳೆಯದಾಗ್ತಕ್ಕಂಥದ್ದು. ಈ ಲಕ್ಷ್ಮಿ ಅಂತಕ್ಕಂಥದ್ದು ಯಾರಿಗೆ ಬೇಡ? ಎಲ್ಲರಿಗೂ ಬೇಕು, ಪ್ರತಿಯೊಬ್ಬರಿಗೂ ಬೇಕು. ಅದಕ್ಕೆ ಲಕ್ಷ್ಮೀನಾರಾಯಣ ಹೃದಯದಲ್ಲಿ ಹೇಳ್ತಾರೆ, ಯಥಾ ವೈಕುಂಠ ನಗರೇ ಯಥಾ ವೈ ಕ್ಷೀರಸಾಗರೇ ತಥಾ ಮದ್ಭವನೆ ತಿಷ್ಠ ಸ್ಥಿರಂ ಶ್ರೀ ವಿಷ್ಣುನಾ ಸಹ. ಯಥಾ ವೈಕುಂಠ ನಗರೇ, ವೈಕುಂಠದಲ್ಲಿ ನೀನು ಯಾವ ರೀತಿಯಾಗಿದ್ದೀಯಾ, ಯಥಾ ವೈ ಕ್ಷೀರಸಾಗರೇ, ಕ್ಷೀರಸಾಗರದಲ್ಲಿ ಮಹಾವಿಷ್ಣುವಿನ ಜೊತೆಯಲ್ಲಿ ಆಗಿದ್ದೀಯಾ, ತಥಾ ಮದ್ಭವನೆ ತಿಷ್ಠ ಸ್ಥಿರಂ ಶ್ರೀ ವಿಷ್ಣುನಾ ಸಹ. ಆ
Jangalahalli Ashwath, C T V news, Chikkaballapur.